1, 2, 3, 4, 5 variety ಎಳ್ಳಿ ಕಾಯಿಗಳನ್ನು ಹಾಕೊಂಡಿದ್ದೀನಿ. ಮಳೆಯ ನೀರನ್ನು, ಹನಿ ಹನಿ ನೀರನ್ನು ಕೂಡ ಬಹಳ ಸ್ಟೋರೇಜ್ ಮಾಡೋಕ್ಕೆ ನಾವು ಏನು ಬೇಕೋ ಅದನ್ನು ಮಾಡ್ಕೊಂಡಿದ್ದೀವಿ.
ಓಕೆ.
ಕಾಂಡ ಒಂದೇ ಸುಮಾರು 20 ವೆರೈಟಿ ಮಾವಿನಕಾಯಿಗಳನ್ನು ಬಿಡುತ್ತೆ.
ಹ್ಮ್ ಹ್ಮ್
ಒಂದು ವರ್ಷಕ್ಕೆ 3ರಿಂದ 4 ಲಕ್ಷ ಬರೀ ನೇರಳೆ ಹಣ್ಣಿನಲ್ಲೇ ಆಗುತ್ತೆ. ಈ ಮಹಾಗನಿ ಕೇವಲ ನೀವು ನಂಬಲ್ಲ, ಕೇವಲ ಇದು 3 ವರ್ಷದ ಮರ.
ಓ,
ಈ ಹಣ್ಣಿನ ವಿಶೇಷ ಏನು ಗೊತ್ತಾ? ಅದರಕ್ಕೆ ಸಿಹಿ, ಉದರಕ್ಕೆ ಕಹಿ. ಒಂದು ಕೃಷಿಯಲ್ಲಿ ವೈವಿಧ್ಯಮಯ ಮತ್ತು ಮಿಶ್ರ ಬೇಸಾಯ ಇದ್ದಾಗಲೇ ಒಂದರಲ್ಲಿ ಲಾಸ್ ಆದರೆ ಇನ್ನೊಂದರಲ್ಲಿ ಸಿಗುತ್ತೆ, ಇನ್ನೊಂದರಲ್ಲಿ ಲಾಸ್ ಆದರೆ ಇನ್ನೊಂದರಲ್ಲಿ ಸಿಗುತ್ತೆ. ಅದನ್ನು ಎಲ್ಲ ಜೊತೆ ಜೊತೆಯಲ್ಲೇ ಜೊತೆ ಜೊತೆಯಲ್ಲೇ ಬಂದಾಗ ಮಾತ್ರ ಒಬ್ಬ ರೈತ ಪ್ರಗತಿಪರವಾಗಿ ಬೆಳೆಯೋಕ್ಕೆ ಸಾಧ್ಯವಾಗುತ್ತೆ. ನಮಸ್ಕಾರ ಸಹೃದಯ ಬಂಧುಗಳೇ, ನನ್ನ ಹೆಸರು ಡಾಕ್ಟರ್ BD ಕುಮಾರ್ ಅಂತ. ವೃತ್ತಿಯಲ್ಲಿ ಕನ್ನಡ ಉಪನ್ಯಾಸಕನಾಗಿ ಕೆಲಸ ಮಾಡ್ತಾಯಿದ್ದೀನಿ ಮತ್ತು ಪ್ರವೃತ್ತಿಯಲ್ಲಿ ರೈತನಾಗಿ ಇದ್ದೇನೆ. ನಾನು ಮೊದಲಿಂದಲೂ ಇದು ಗೇಳು ಇತ್ತು ನನಗೆ. ಎತ್ತು, ಎಮ್ಮೆ, ದನ, ಕರ, ಕುರಿ ಎಲ್ಲ ಮೇಯಿಸ್ಕೊಂಡು ರೈತ ಕುಟುಂಬದಲ್ಲಿ ಬಂದು ಇದೊಂದು ಮಣ್ಣಿನ ಜೊತೆ ಬದುಕಬೇಕು ಅನ್ನುವ ಹಂಬಲ ಮತ್ತೆ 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 ಕಾಡ್ತಾ ಇತ್ತು. ಆ ಸಲುವಾಗಿ ನಾನಿಲ್ಲಿ ಬಂದಿದ್ದೇನೆ. ನಾನು ಇಲ್ಲಿ ರೈತರತ್ನ ಅವಾರ್ಡ್ ತಗೊಳ್ಳೋಕ್ಕೆ, ಕೃಷಿ ಪಂಡಿತನಾಗೋದಕ್ಕೆ, ಪೊಟ್ಯಾಟೊ ರೈತ ಬೆಳೆಗಾರನಾಗೋದಕ್ಕೆ ನಾನಿಲ್ಲಿ ಬಂದಿಲ್ಲ. ಇರುವಷ್ಟು ದಿವಸ ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢ ದೇಹ ಮತ್ತು ಸದೃಢ ಮನಸ್ಸನ್ನು ಇಟ್ಟುಕೊಂಡು ಬದುಕಬೇಕು ಅನ್ನೋ ಆಸೆಯಿಂದ ಬಂದಿದ್ದೇನೆ. ಮತ್ತು ಸಕಲೆಂಟು ಜೀವರಾಶಿಗಳಿಗೆ ಅನ್ನ ಕೊಡುವಂತಹ ಪಶು ಪಕ್ಷಿ ಪ್ರಾಣಿಗಳಿಗೆ ಒಂದಷ್ಟು ನನ್ನ ಮಿತಿಯ ಒಳಗಡೆ, ನನ್ನ ಬೌಂಡ್ರಿಯ ಒಳಗಡೆ ಏನಾದ್ರು ಕೊಡೋಕ್ಕೆ ಸಾಧ್ಯತೆ ಇದೆಯಾ ಅಂತ ಬದುಕನ್ನು ಒಂದು ಪ್ರಯೋಗಶೀಲವಾಗಿ ಅಂದುಕೊಂಡು ನಾನಿಲ್ಲಿ ಬಂದಿದ್ದೇನೆ. ಹಾಗಾಗಿ ಇವೆಲ್ಲನೂ ಕೂಡ ಮಾಡಿಕೊಂಡಿದ್ದೇನೆ. ಕಾಡು ಕೃಷಿಕರ ಶಾಲೆ 3 ಅಂತ ಇದೆ. ಎಂಟೈರ್ ಕರ್ನಾಟಕದಲ್ಲಿ ಕಾಡು ಕೃಷಿಕರ ಶಾಲೆ 1, 2, 3, 4, 5, 6, 12ರವರೆಗೆ ಆಗಿದೆ. ಕೃಷಿಯ ಜೊತೆ ಜೊತೆ ಪರಿಸರ, ಪರಿಸರದ ಜೊತೆ ಜೊತೆ ಮರ, ಮರ ಜೊತೆ ಜೊತೆ ಬೇರೆ ಬೇರೆ ವೈವಿಧ್ಯಮಯ ಆ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಳನ್ನು, ಗಿಡಗಳನ್ನು ಹಾಕ್ಕೊಂಡು ಹೇಗೆ ಪ್ಯಾರಲರಾಗಿ ಬದುಕ್ಬೋದು, ನಾನು ಬದುಕಿ ನಿಸರ್ಗಕ್ಕೆ ಯಾವ ರೀತಿ ನಾನು ಕೊಡುಗೆಯನ್ನು ಕೊಡಬಹುದು ಅನ್ನೋ ಕಾರಣಕ್ಕಾಗಿ ಇದನ್ನೆಲ್ಲ ಮಾಡ್ಕೊಂಡಿದ್ದೀವಿ. ಆ ಹಿನ್ನೆಲೆ ಒಳಗೆ ಈ ನನ್ನ ಪ್ರಾಥಮಿಕ ಪರಿಚಯವನ್ನು, ತೋಟದ ಪರಿಚಯವನ್ನು, ಮರ ಗಿಡಗಳ ಪರಿಚಯವನ್ನು ಎಲ್ಲವನ್ನೂ ಕೂಡ ನಾನು ಈಗ ಮಾಡಿಕೊಡ್ತೀನಿ. ದಯಮಾಡಿ ನೀವು ಆಲಿಸಬೇಕು. ಎಷ್ಟು ಸಾಧ್ಯ ಅಷ್ಟು ಇದನ್ನು ನೀವು ಅನುಸರಿಸುವುದಕ್ಕೆ ಮತ್ತು ಅನುಕರಿಸುವುದಕ್ಕೆ ಸಾಧ್ಯತೆ ಇದೆ ಅಂತ ಯೋಚನೆ ಮಾಡಿ ತಮ್ಮ ಅಭಿಪ್ರಾಯಗಳನ್ನು ನಾನು ನಿರೀಕ್ಷೆಯಲ್ಲಿ ಮಾಡ್ತಾ ಇದ್ದೇನೆ. ನೋಡಿ, ಎಲ್ಲವನ್ನು ಕೂಡ ಒಂದೊಂದು ಒಂದೊಂದು ಗಿಡಗಳನ್ನು ನಾನು ಪ್ರಾಥಮಿಕ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ನೋಡಿ, ಇದು ಮೂಸಂಬೆ, ಬಹಳ ಸರ್ವ ಋತುವಿನ ಕಾಯಿ. ನಮ್ಮಲ್ಲಿ ಸಾಕಷ್ಟು ಬಿಡುತ್ತೆ, ತುಂಬ ಹಣ್ಣುಗಳನ್ನು ಬಿಡುತ್ತೆ. ನಾನು ಹಾಕಿರುವ ಮರ ಕೇವಲ 5 ವರ್ಷದ ಮರ, 5 ವರ್ಷದ ಸಸ್ಯ, 5 ವರ್ಷದ ಮರ ಬಹಳ ಚೆನ್ನಾಗಿ ಬಿಡ್ತಾ ಇದೆ.
5 ವರ್ಷದ್ದು. ಹಾಂ ಹಾಂ
ಹಾಗೆ ಬಂದು ಅದು ಮರ್ಸೆಬು ಅಂತ
ಓಕೆ.
50 ಸಸಿಗಳನ್ನು ಹಾಕ್ಕೊಂಡಿದ್ದೀನಿ. ಸಾಲಿಡ್ ಸಾಕಷ್ಟು ಹಣ್ಣುಗಳನ್ನು ಬಿಡ್ತಾ ಇದೆ.
ಹ್ಞೂ ಹ್ಞೂ.
ಮರಸೇಬು,
ಮರಸೇಬು.
ಮರಸೇಬು.
ಹಾಂ ಹಾಂ.
ಇವೆಲ್ಲ ಅಡಿಕೆ ಮರಗಳನ್ನು ಒಂದು 20 ಅಡಿಕೆಯನ್ನು ಹಾಕ್ಕೊಂಡಿದ್ದೀನಿ.
ಹ್ಞೂ ಹ್ಞೂ.
ಮಧ್ಯೆ ಕಾಫಿ ಹಾಕ್ಕೊಂಡಿದ್ದೀನಿ. ಇದು ಎಳ್ಳಿಕಾಯಿ ಅಂತ ನೋಡಿ. ಆ ಎಳ್ಳಿಕಾಯಿ ನಮ್ಮಲ್ಲಿ ಸಾಲಿಡ್ ಅದಕ್ಕೆ ಏನಂತಾರೆ ಅಂದರೆ ಬಟವೆಳ್ಳಿ ಅಂತಾರೆ. ಒಂದು ಇದಲ್ಲ, ಅದ್ರ ಪಕ್ಕದಿದೆ, ಆ ಕಡೆ ತೋರಿಸ್ತೀನಿ.
ಹಾಂ ಹಾಂ.
ಅದು ಒಂದು ಹಣ್ಣು 1.5 kg ಬರುತ್ತೆ.
ಒಂದು ಹಣ್ಣು.
ಒಂದು ಹಣ್ಣು 1.5 kg ಮೇಲೆ ಬರುತ್ತೆ.
ಹ್ಞೂ ಹ್ಞೂ.
ಬಹಳಷ್ಟು ತುಂಬ ಚೆನ್ನಾಗಿರುತ್ತೆ ಉಪ್ಪಿನಕಾಯಿಗೆ. 1, 2, 3, 4, 5 ವೆರೈಟಿ ಎಳ್ಳಿಕಾಯಿಗಳನ್ನು ಹಾಕ್ಕೊಂಡಿದ್ದೀನಿ.
ಹಾಂ ಹಾಂ. ಇದನ್ನೇ ನಾವು ಏರಳೆ ಅಂತ ಕೂಡ ಕರಿತೀವಲ್ಲ, ಏರಳೆಕಾಯಿ ಉಪ್ಪಿನಕಾಯಿಗೆ ತುಂಬ ಚೆನ್ನಾಗಾಗುತ್ತೆ.
ಬಹಳ ಹಾಂ ಹಾಂ ಹೌದು ಹೌದು, ಕರೀತಾರೆ. ಹೌದು ಹೌದು ಹೌದು. ಹಾಂ, ಉಪ್ಪಿನಕಾಯಿಗೆ ತುಂಬ ಚೆನ್ನಾಗಿರುತ್ತೆ. ಇದು ತುಳಸಿ ಸಾಕಷ್ಟಿದೆ.
ಹ್ಞೂ ಹ್ಞೂ
ಈಗ ನೋಡಿ, ನಮ್ಮ ಮನೆಯ ಮೇಲೆ ಇರುವಂತಹ ಏನು ಅರ್ಧ ಗಂಟೆ 30 ನಿಮಿಷ ಮಳೆಯ ನೀರು ಮನೆಯ ಮೇಲೆ ಬಿದ್ದರೆ ಈ ಇಂಗು ಗುಂಡಿ ಇದು ನಮ್ಮದು ತುಂಬುತ್ತೆ, ಸಾಲಿಡ್ ತುಂಬುತ್ತೆ.
ಹ್ಞೂ ಹ್ಞೂ. ಓ, ಇಲ್ಲಿ ಇಂಗು ಗುಂಡಿ ಇದೆ, ಕೃಷಿ ಹೊಂಡ ಟೈಪು.
ಇದು ಇಂಗು ಗುಂಡಿ. ಹಾಂ, ಓನ್ಲಿ ಗ್ರೌಂಡ್ ಮನೆಯ ಮೇಲಿನ ವಾಟರ್, ಲ್ಯಾಂಡಿನ ಮೇಲೆ ಬರೋದಲ್ಲ ಇದು.
ಓಕೆ.
ಕೇವಲ ಮನೆಯ ಮೇಲೆ ಬಿದ್ದ ನೀರನ್ನು ಇಲ್ಲಿ ಹಿಡಿದು ಇಡೋಂಥದ್ದು.
ಹಾಂ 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 ಹಾಂ.
ಇದು 30 ನಿಮಿಷ ಮನೆಯ ಮೇಲೆ ನೀರು ಬಂದರೆ ಇದು ತುಂಬುತ್ತೆ. ಈಗ ವರ್ಷದಲ್ಲಿ 3 ಸಲ 4 ಸಲ ತುಂಬುತ್ತೆ.
ಹ್ಞೂ ಹ್ಞೂ
ಆ ಕಾರಣಕ್ಕಾಗಿಯೇ ನಮ್ಮಲ್ಲಿ ನೀರು ಅನ್ನೋದು ಬಹಳಷ್ಟು ಹೇರಳವಾಗಿದೆ. ಬೋರ್ವೆಲ್ಲಲ್ಲಿ ಯಾವುದೇ ಬೋರ್ವೆಲ್ ಇದುವರೆಗೂ ಬತ್ತಿಲ್ಲ ಮತ್ತು ನೀರಿನ ಕೊರತೆ ನಮಗೆ ಕಾಣಿಸ್ಕೊಂಡಿಲ್ಲ.
ಹ್ಞೂ ಹ್ಞೂ. ಓಕೆ.
ಹಾಗಾಗಿ ಇದೊಂದು ಮಳೆಯ ನೀರನ್ನು, ಹನಿ ಹನಿ ನೀರನ್ನು ಕೂಡ ಬಹಳ ಸ್ಟೋರೇಜ್ ಮಾಡೋಕ್ಕೆ ನಾವು ಏನು ಬೇಕೋ ಅದನ್ನು ಮಾಡ್ಕೊಂಡಿದ್ದೀವಿ.
ಇದು ಅದು ಟಾರ್ಪಲ್ಲ ಅಥವಾ?
ಟಾರ್ಪಲ್ ಇದು ಸರ್ಕಾರದ ಯೋಜನೆಯಲ್ಲಿ ಬಂದಿರೋದು.
ಹಾಂ ಹಾಂ.
ಇಂಗು ಗುಂಡಿ ಅವರೇ ತೆಗೆದು ಆ ಟಾರ್ಪಲನ್ನು ಮೇಲೆ ಹಾಕೊಟ್ಟಿರೋದು, ಸರ್ಕಾರದ ಸಬ್ಸಿಡಿಲಿ ಅದು ಬಂದಿರೋದು.
ಕೆಳಗಡೆ ಓಪನ್ ಇದೆಯಾ?
ಕೆಳಗಡೆ ಓಪನ್ ಇಲ್ಲ, ಕೆಳಗಡೆಲೂ ಕೂಡ ಫುಲ್ ಇದೆ, ಫುಲ್ ಆಗಿದೆ.
ಮತ್ತು ಅದು ಹೇಗೆ ಹಿಂಗುತ್ತೆ?
ಹಿಂಗತ್ತೆ ಅಂದರೆ ಅಲ್ಲಿ ಸ್ವಲ್ಪ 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 ಇದು ಹಿಲಿಗಳು ತೂತ ಮಾಡಿದೆ, ರಂಧ್ರ ಮಾಡಿದೆ.
ತೂತ ಮಾಡಿದಾವೆ. ಹಾಂ ಹಾಂ.
ಆ ರಂಧ್ರದಲ್ಲಿ ಸ್ವಲ್ಪ ಲೀಕೇಜ್ ಆಗುತ್ತೆ, ನಿಂತು ತುಂಬಿ ಸುಮಾರು ದಿವಸ ಇರುತ್ತೆ.
ಓಕೆ ಓಕೆ ಓಕೆ. ಹಾಂ ಹಾಂ.
ಆಮೇಲೆ ಕ್ಯಾಶುವಲ್ ಆಗಿ ನಿಧಾನಕ್ಕೆ ನಿಧಾನಕ್ಕೆ ಹಿಂಗುತ್ತೆ.
ನಿಧಾನಕ್ಕೆ ನಿಧಾನಕ್ಕೆ ನಿಮಗೆ ಇದಾಗುತ್ತೆ, ಪರ್ಕ್ಯುಲೇಟ್ ಆಗುತ್ತೆ.
ಹೌದು ಹೌದು ಹೌದು, ಹಿಂಗುತ್ತೆ. ನೋಡಿ, ಇದೊಂದು ವಿಶೇಷವಾದ ಮರದ ಬಗ್ಗೆ ನಾನು ಹೇಳಬೇಕು ನಿಮಗೆ. ಇದು ಮಾವಿನ ಮರ. ಒಂದು ನಾಟಿ ಮಾವಿನ ಮರವನ್ನು ಬೆಳೆಸ್ಕೊಂಡು ಇದು ಸ್ವಲ್ಪ ಇಲ್ಲಿಯವರೆಗೆ ಕೊಂಬೆಗಳು ಬರುವ ರೀತಿ ಒಂದು 5, 6, 20, 25 ಕೊಂಬೆಗಳು ಬರುವ ರೀತಿ ನೋಡಿಕೊಂಡೆ.
ಹ್ಞೂ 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 ಹ್ಞೂ
ಆಗ ನಮ್ಮಲ್ಲಿ ನನ್ನ ಗೆಳೆಯ ಒಬ್ಬ ಇದ್ದಾನೆ ತೋಟಗಾರಿಕೆ ಇಲಾಖೆಯಲ್ಲಿ, ಚಂದ್ರೇಗೌಡ ಅಂತ. ಅವನು ಕಸಿ ಗ್ರಾಫ್ಟ್ ಎಕ್ಸ್ಪರ್ಟ್.
ಹ್ಞೂ ಹ್ಞೂ.
ಅವನನ್ನು ನಾನು ಎಲ್ಲೆಲ್ಲಿ ಹೋಗ್ತೀನಿ ಎಲ್ಲವನ್ನು ತಂದು ವಿಶೇಷವಾದ ಮಾವಿನ ಗಿಡಗಳ ಬಡ್ಸನ್ನು ತಂದು ಇದಕ್ಕೆ ಕಸಿ ಕಟ್ಟಿಸ್ಕೊಂಡಿದ್ದೀನಿ.
ಓಕೆ.
ಕಾಂಡ ಒಂದೇ, ಸುಮಾರು 20 ವೆರೈಟಿ ಮಾವಿನಕಾಯಿಗಳನ್ನು ಬಿಡುತ್ತೆ.
ಹ್ಞೂ ಹ್ಞೂ. ಇದು ಅಲ್ಲಿ.
ಹಾಂ, ಇದು ಒಂದೇ ಕಾಂಡ ಒಂದೇ 20 ವೆರೈಟಿ ಗ್ರಾಫ್ಟೆಡ್ ಆಗಿದೆ.
ಹಾಂ ಹಾಂ.
ಈಗ ಎಲ್ಲ ಥರ ಥರದ ಮಾವು ಇರುತ್ತೆ.
ಓಕೆ.
ಬೇಕಾದರೆ ನೋಡ್ರಿ, ಇಲ್ಲಿ ಗ್ರಾಫ್ಟ್ ನೀವು ನೋಡ್ಕೋಬೋದು. ನೋಡಿರಿ, ಇಲ್ಲೊಂದು ಗ್ರಾಫ್ಟ್ ಇದೆ.
ಆಮೇಲೆ ಇಲ್ಲೊಂದು ಗ್ರಾಫ್ಟ್ ಇದೆ. ಇವೆಲ್ಲ ಒಂದೊಂದು ಒಂದು ಏನು ಕೊಂಬೆ ಇದೆ, ಇವೆಲ್ಲ ಒಂದೊಂದು ಒಂದೊಂದು ಬ್ರಾಂಚು ಕೂಡ ಒಂದೊಂದು ವೆರೈಟಿ ಮಾವಿನ ಕಾಯಿಗಳನ್ನು ಬಿಡುತ್ತೆ.
ಹ್ಮ್ ಹ್ಮ್ ಓಕೆ,
ಹಾಗಾಗಿ ಇದೊಂದು ವಿಶೇಷ ಮಾಡ್ಕೊಂಡಿದ್ದೀನಿ. ಈ ವರ್ಷ, ಈ ಕಳೆದ 3 ವರ್ಷಗಳಿಂದ ಇದು ಬಿಡ್ತಾ ಇದೆ.
ಇದು ಒಂದೇ ಮರ ಈ ರೀತಿ ಮಾಡ್ಕೊಂಡಿರೋದು.
ಇದೊಂದೇ ಮರ 20 ವೆರೈಟಿ ಹಣ್ಣುಗಳನ್ನು ಬಿಡುತ್ತೆ.
ಓಕೆ,
ಸೊ ಹೀಗೆ ನಾವೆಲ್ಲ ಮಾಡಿಕೊಂಡ್ರೆ ಬಹಳ ಮನೆಯ ಬಳಕೆಗೆ ಮತ್ತು ವ್ಯಾಪಾರದ ದೃಷ್ಟಿಯಿಂದ ಇವನ್ನೆಲ್ಲ ಮಾಡ್ಕೋಬೋದು.
ಇದು ಸೀಸನ್ ಟೈಮಲ್ಲಿ ಬಂದ್ರೆ ನಿಮಗೆ ಒಳ್ಳೆ ಕಾಯಿ ಕಟ್ಟಿರೋದು ಕಾಣುತ್ತೆ.
ಇವು ಹೌದು ಹೌದು, ಖಂಡಿತ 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 ಬಹಳ ಒಳ್ಳೆ ಹೇರಳವಾದ ಇಳುವರಿ ಬರುತ್ತೆ. ಹಾಗೆ ಇವೆಲ್ಲ ನೋಡಿ, ಇವೆಲ್ಲ ನೇರಳೆ ಸುಮಾರು ಇವು ಒಂದು ಈ ನೇರಳೆನ್ನೇ ಒಂದು 10 ವೆರೈಟಿ ಇದೆ.
ಹ್ಮ್ ಹ್ಮ್
ಬೇರೆ ಬೇರೆ ನೇರಳೆ ಎಲ್ಲ ಸೇರಿ ಒಂದು 15 ವೆರೈಟಿ ಮೇಲಿದೆ.
ಹ್ಮ್ ಹ್ಮ್
ನನಗೆ ಅನಿಸುತ್ತೆ, ನನಗಿನ್ನು 3 ವರ್ಷ 4 ವರ್ಷಗಳು ಹೋದರೆ ವರ್ಷಕ್ಕೆ 3 ಲಕ್ಷ ಬರೀ ನೇರಳೆ ಹಣ್ಣಿನಲ್ಲಿ ಆಗುತ್ತೆ. ನನಗೆ ಕಾನ್ಫಿಡೆನ್ಸ್ ಇದೆ ಅಷ್ಟು.
ವರ್ಷಕ್ಕೆ.
ಒಂದು ವರ್ಷಕ್ಕೆ 3ರಿಂದ 4 ಲಕ್ಷ ಬರೀ ನೇರಳೆ ಹಣ್ಣಿನಲ್ಲೇ ಆಗುತ್ತೆ.
ಹ್ಮ್ ಹ್ಮ್
ಆ ರೀತಿ ನೇರಳೆಯನ್ನು ನಾನು ಮೇಂಟೈನ್ ಮಾಡಿದ್ದೀನಿ. ಅಷ್ಟು ವೆರೈಟಿ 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 ಜಂಬೂ ನೇರಳೆ, ಪಟೇಲ್ ಜಂಬು, ಸೀಡ್ಲೆಸ್ಸು, ಪನ್ನೇರಳೆ, ಎಲ್ಲ ವಿಧದ ನೇರಳೆಗಳನ್ನು ಹಾಕೊಂಡಿದ್ದೀನಿ.
ಹಾಕೊಂಡಿದ್ದೀರಾ.
ಖಂಡಿತ.
ಈಗ ಯಾವ್ದಾದ್ರು ಇಳುವರಿ ಬರ್ತಿರೋಂಥವು ಇದಾವ ಸರ್?
ಈಗ ಆಲ್ರೆಡಿ ವಾಣಿಜ್ಯ ದೃಷ್ಟಿಯಿಂದ, ವ್ಯಾಪಾರದ ದೃಷ್ಟಿಯಿಂದ ಮಾರುವಷ್ಟು ಬರ್ತಾ ಇಲ್ಲ. ಬಟ್ ತಿನ್ನಕ ಮನೆಯ ಬಳಕೆಗೆ, ಗೆಳೆಯರಿಗೆ ಅಲ್ಲಿ ಇಲ್ಲಿ ಕೊಡೋದಕ್ಕೆ ಎಷ್ಟು ಅಷ್ಟು ಬರ್ತಾ ಇದೆ.
ಹ್ಮ್ ಹ್ಮ್
ಹೇರಳವಾಗಿ ಇನ್ನೆರಡು ವರ್ಷ 3 ವರ್ಷದ ನಂತರ ಅದು ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ.
ಓಕೆ.
ಸಪೋಟ ಇದು 2 ವೆರೈಟಿ ಇದೆ, ಒಂದು ಜಾಮೂನು, ಇನ್ನೊಂದು ಕ್ರಿಕೆಟು. ಈ ಕ್ರಿಕೆಟು ಸುಮಾರು ಒಂದು 50 ಗಿಡ ಇದೆ, ಜಾಮೂನು ಒಂದು 10 ಗಿಡ ಇದೆ.
ಹ್ಮ್ ಹ್ಮ್ ಜಾಮೂನ್ ಒಂದು 10 ಗಿಡ ಇದೆ.
ಜಾಮೂನು ಹೈಲಿ ಸ್ವೀಟ್, ಜಾಮೂನು ತುಂಬ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಇದು ಸ್ವೀಟ್ ಆಗಿರುತ್ತೆ, ಇದಕ್ಕಿಂತ ಜಾಮೂನು ತುಂಬ ಸ್ವೀಟ್ ಆಗಿರುತ್ತೆ.
ಹೌದು.
ಹಾಗಾಗಿ
ಈ ಸಪೋಟ ಕೂಡ ನಿಮಗೆ ಈಗ ಇದು ಮಾರ್ಕೆಟಿನ ಬಹುಶಃ ಕಂಡ್ಕೊಂಡಿದೆ ಅನ್ಸುತ್ತೆ.
ಖಂಡಿತ ಮಾರ್ಕೆಟ್ ಹಿಂದೆಲ್ಲ ಮಾಡಿದ್ದೀನಿ, ಹಿಂದೆಲ್ಲ ಮಾಡಿದ್ದೀವಿ, ಈಗಲೂ ಬರ್ತಾರೆ.
ಹಾ ಹಾ
ಈಗಲೂ ಮಾರ್ಕೆಟಿಂಗ್ ಹಣದ ದೃಷ್ಟಿಯಿಂದ, ವಾಣಿಜ್ಯ ದೃಷ್ಟಿಯಿಂದ ಅದು ನಮಗೆ ದುಡ್ಡನ್ನು ಕೊಡ್ತಾ ಇದೆ.
ಹ್ಮ್ ಹ್ಮ್ ಒಟ್ಟು ಎಷ್ಟು ತರದ ಒಂದು ಈ ಹಣ್ಣುಗಳ ಒಂದು ಗಿಡಗಳು ನಿಮ್ಮಲ್ಲಿದೆ ಸರ್?
ಈಗ ನನ್ನ ಪ್ರಕಾರ ನಮ್ಮ ಲ್ಯಾಂಡಿನಲ್ಲಿ ಈಗ ಸುಮಾರು 50ಕ್ಕೂ ಹೆಚ್ಚಿನ ವೆರೈಟಿ ವೆರೈಟಿ ಹಣ್ಣಿನ ಗಿಡಗಳು ಇದೆ. ನಾನು ಬಹುತೇಕ ಹಣ್ಣಿನ ಗಿಡಗಳನ್ನು ಶಿವಮೊಗ್ಗದ ವರಸರಿ ಇಂಟರ್ನ್ಯಾಷನಲ್ ಫಾರಮ್ ಇದೆ ಅಲ್ಲಿ, ಆ ಫಾರಮಿಂದ ತಂದಿದ್ದೀನಿ.
ಹ್ಮ್ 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 ಹ್ಮ್
ಮತ್ತು ಬ್ಯಾಂಗ್ಳೂರಿನ ಹೆಸರುಘಟ್ಟದಲ್ಲಿ ಒಂದು ಫಾರಮ್ ಇದೆ, ಆ ಫಾರಮಿಂದ ನಾನು ಸಾಕಷ್ಟು ತಂದಿದ್ದೀನಿ. ಈಗ ಮಹಾಗನಿ ಕೇವಲ ನೀವು ನಂಬಲ್ಲ, ಕೇವಲ ಇದು 3 ವರ್ಷದ ಮರ.
ಓ, 3 ವರ್ಷದ್ದು.
3 ವರ್ಷದ ಮರ ಹೇಗೆ ಬಂದೈತಿ ಯೋಚನೆ ಮಾಡಿ. Very fast growth mahogany.
So
ಇಂಥವನ್ನ ಸುಮಾರು ಒಂದು 25-30 ಮರಗಳನ್ನು ಹಾಕ್ಕೊಂಡಿದ್ದೀನಿ.
ಇದು ಗರ್ತೆ ಸುಮಾರು ಒಂದು 2, 2.5 ಇದೆ.
ಗರ್ತು ಏಕೆಂದರೆ ಹೇರಳವಾಗಿ ನೀರು ಸಿಕ್ಕಿಬಿಡ್ತು, ಅದಕ್ಕೆ ನೀರು ಸಫೀಸಿಯೆಂಟ ಸಿಕ್ಬಿಡ್ತು ನೋಡ್ರಿ.
ಹ್ಮ್ ಹ್ಮ್
ನೀರು ಕೊಟ್ಟರೆ ಹೆಂಗೆ ಮರ ಬರುತ್ತೆ ಅನ್ನೋಕ್ಕೆ ಇದೊಂದಕ್ಕೆ ಉದಾಹರಣೆ, ಒಳ್ಳೆ ಉದಾಹರಣೆ. ನೋನಿ ಫ್ರೂಟು ಇದು ವಿಶೇಷವಾಗಿ ನಾವೆಲ್ಲ ಅಡ್ವರ್ಟೈಸಲ್ಲಿ ತಾವೆಲ್ಲ ನೋಡ್ತಾ ಇರ್ತೀರಿ ನೋಡ್ರಿ.
ಆಲ್ ಸೀಸನ್, ವರ್ಷದ 12 ತಿಂಗಳುಗಳು ಕೂಡ ಇದು ಹಣ್ಣಿರುತ್ತೆ.
ಹೌದು.
ಈ ಹಣ್ಣಿನ ವಿಶೇಷ ಏನು ಗೊತ್ತಾ? ಅದರಕ್ಕೆ ಸಿಹಿ, ಉದರಕ್ಕೆ ಕಹಿ.
ಹ್ಮ್ ಹ್ಮ್
ತಿನ್ನಕ್ಕೆ ಬಹಳ ಕೆಟ್ಟ ಸ್ಮೆಲ್ ಬರುತ್ತೆ, ಆದರೆ ಭೂಮಿ ತಾಯಿ ಕೊಟ್ಟ ಸಂಜೀವಿನಿ.
ಹ್ಮ್
ಎಲ್ಲ ನಮ್ಮಲ್ಲಿ ಅಡ್ವರ್ಟೈಸ್ ಕೊಡ್ತಾರೆ, ಅಮೃತ್ ನೋನಿ ಕುಡಿಯಿರಿ, ಆರೋಗ್ಯವಾಗಿರಿ ಅಂತಾರೆ. ನೋಡಿ, ಇದೇ ಹಣ್ಣು. ಈ ಮರದ ವಿಶೇಷ ಏನು ಅಂದ್ರೆ, ನಾನು ಕಂಡಂತೆ, ನಾನು ನೋಡಿರುವಂತೆ, ಎಂತಹ ಸಮ್ಮರ್ ಸೀಸನ್ನಲ್ಲಿ, ಬಠಾ ಬೇಸಿಗೆಯಲ್ಲಿ 40 to 45 degree Celsius ಬಿಸಿಲಿರಲಿ, ಆ ಬಿಸಿಲಿನಲ್ಲಿ ಇದೇ ನಿತ್ಯ ಹರಿದ್ವರ್ಣವಾಗಿರುತ್ತೆ, ಇದೇ ಹಸುರಿನ ಎಲೆ ಇರುತ್ತೆ. ಇದು ಈ ಗಿಡದ ವಿಶೇಷ.
ಹೌದು ಹೌದು.
ಇನ್ನೆಂತಹ ನೇಚರ್ ಗಿಫ್ಟ್, ನಿಸರ್ಗದ ಕೊಡುಗೆ ಅಂತ ನಾವು ಭಾವಿಸ್ಕೋಬೋದು. 40 to 50 degree Celsius ಬಿಸಿಲಲ್ಲೂ ಕೂಡ ಇದೇ ರೀತಿಯ ಹರಿದ್ವರ್ಣವಾಗಿರುತ್ತೆ, ಹಸಿರಾಗಿರುತ್ತೆ, ಹಚ್ಚ ಹಸಿರಾಗಿರುತ್ತೆ.
ಹ್ಮ್ ಹ್ಮ್
ಆ ಕಾರಣಕ್ಕಾಗಿಯೇ ಏನೋ ಈ ಹಣ್ಣು ಬಿಡೋದು. ನೋಡಿ, ಅಲ್ಲೆಲ್ಲ ಸಾಕಷ್ಟು ಬಿಟ್ಟಿದೆ.
ಇದನ್ನ ನೀವು ಜ್ಯೂಸ್ ಮಾಡೋದು ಅಥವಾ ಮೌಲ್ಯವರ್ಧನೆ ಮಾಡೋದು?
ಸಾಮಾನ್ಯವಾಗಿ ಮೌಲ್ಯವರ್ಧನೆ ಮಾಡೋಕ್ಕೆ ಈಗ ನಾನು ತೊಡಗಿಲ್ಲ, ಆದರೆ ಗೆಳೆಯರು ಎಲ್ಲ ಬಂದು ತಗೊಂಡೋಗ್ತಾರೆ.
ಹ್ಮ್ ಹ್ಮ್ ತಗೊಂಡೋಗ್ತಾರೆ.
ನಾವು ಕೆಲವು ಸಂದರ್ಭದಲ್ಲಿ ಇದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ ಮತ್ತು ಬಂದವ್ರಿಗೂ ಕೂಡ ಅದನ್ನು ಕೊಡ್ತೀವಿ.
ಹ್ಮ್ ಹ್ಮ್ ಇದೆಲ್ಲ ಒಂದು ಕೈ ತೋಟ ನಿಮ್ಮದು?
ಖಂಡಿತ ಖಂಡಿತ ಕೈತೋಟ.
ಹಾಂ
ಬಟ್ ಇಲ್ಲಿ ಮನೆ ಮುಂದೆ ಇವೆಲ್ಲ ಹಾಕೊಂಡಿದ್ದೀನಿ. ಮುಂದೆ ಡೌನಲ್ಲಿ ಸಾಕಷ್ಟು ಹಣ್ಣಿನ ಗಿಡ ಇದೆ ನೋಡಿ.
ಹ್ಮ್ ಹ್ಮ್
ಇದೊಂದು ವಿಶೇಷವಾದ ಮರ. ಈ ಮರ ನಮ್ಮಲ್ಲಿ ಜಪಮಾಲೆ, ಜಪಮಣಿ ಮಾಡ್ತಾರಲ್ಲ, ಆ ಜಪಮಣಿಗೆ ಬಳಸುವಂತಹ ರುದ್ರಾಕ್ಷಿ ಎಷ್ಟು ಚೆನ್ನಾಗಿದೆ ನೋಡಿ.
ಹ್ಮ್ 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 ಹ್ಮ್
ಭೂಮಿ, ಈ ತಾಯಿ, ಭೂಮಿ ತಾಯಿ ಎಂತೆಂತಹ ವೆರೈಟಿ ವೆರೈಟಿ ಮರಗಳನ್ನು ಕೊಟ್ಟಿದ್ದಾಳೆ ನೋಡ್ರಿ, ಎಷ್ಟು ಚೆನ್ನಾಗಿದೆ ಇವೆಲ್ಲ.
ಹೌದು.
ಜಪಮಾಲೆಗೆ ಬಳಸುವಂತಹದ್ದು.
ಹಾಂ ಹಾಂ ಹಾಂ
ಒಳ್ಳೆಯ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅದು ನೋಡಿ.
ಹೌದು.
ಹಾಗೆ ಬಂದಾಗ ಇದನ್ನು ನಾನು ಹೇಳಿದ್ನಲ್ಲ ಎರಳಿಕಾಯಿ ಅಂತ, ಇದು ಕೂಳೆಕಾಯಿ ಅಂತೀವಿ ನಾವು ಹಳ್ಳಿ ಕಡೆಯ.
ಹ್ಮ್ ಹ್ಮ್ ಹಾಂ
ಸೆಕೆಂಡ್ ಕಾಯಿಗಳು, ಫ್ರೆಶ್ ಕಾಯಿಗಳು ಬರ್ತಾವಲ್ಲ, ಒಂದು ಕಾಯಿದು 1.5 kg ಮೇಲೆ ಬರುತ್ತೆ ನೋಡ್ರಿ.
ಹಾಂ ಹಾಂ
ಅಲ್ಲಿ ಆ್ಯಕ್ಚುಲಿ ಅದು ಬರುತ್ತೆ.
ಹಾಂ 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 ಹಾಂ
ನೋಡ್ರಿ, ಇದು ವಿಶೇಷವಾದ ಹಣ್ಣು.
ಏನಂದ್ರಲ್ಲ ಸರ್, ಕೂಳೆಕಾಯಿ.
ಕೂಳೆಕಾಯಿ ಅಂತ ಹಳ್ಳಿಲಿ ಕರ್ಕೊಳ್ತೀವಿ ನಾವು.
ಹಾಂ ಹಾಂ
ಅದು ಸೆಕೆಂಡ್ ಇಳುವರಿ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಇಳುವರಿ ಫ್ರೆಶ್ ಕಾಯಿ ಅಂತೀವಲ್ಲ ನಾವು, ಹಾಗೆ ಆರಂಭದ ಕಾಯಿ ಫ್ರೆಶ್ ಕಾಯಿಲಿ ಬರ್ತಾವಲ್ಲ, 1.5 kg ಮೇಲೆ ಬರುತ್ತೆ ಇದು ನೋಡ್ರಿ.
ಹೌದು.
ಈಗ 1.5 kg ಅದು ಬರುತ್ತೆ ಅದು ಮೇಲೆ.
ಒಂದೊಂದು. ಹೌದು, ಒಳ್ಳೆ ಚಕೋತ ಕಂಡಂಗೆ ಕಾಣ್ತಾ ಇದೆ.
ಹಾಂ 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 ಚಕೋತ ಅಂತಾರೆ ನಮ್ಮಲ್ಲಿ ಕೆಲವರು ಬಂದರೆ ಇಲ್ಲ ಚಕೋತ ಅಂತಾರೆ.
ಹಾಂ ಹಾಂ ಓಕೆ.
ಆಗ ನಾನು ಹೇಳ್ತೀನಿ, ಇಲ್ಲ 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 ಇದು ಚಕೋತ ಅಲ್ಲ ಅಂತ ಹೇಳ್ತೀನಿ.
ಓ, ಇಲ್ಲಿ ನೀವು ಕಾಫಿನೂ ಕಾಣಬಹುದು.
ಕಾಫಿ ಇದೆ ನೋಡಿ. ಇದು ಗಜನಿಂಬೆ ಅಂತ, ಇದನ್ನು ನಾವು ಗ್ರಾಫ್ಟ್ ಮಾಡಿಕೊಂಡು ಆ ಲ್ಯಾಂಡ್ ಗ್ರೌಂಡಿಗೆ ಹಾಕೊಂಡಿದ್ದೀನಿ ನೋಡಿ.
ಹ್ಮ್ ಹ್ಮ್
ಕರೆಕ್ಟಾಗಿ ಅರ್ಧ kg ಮೇಲೆ ಬರುತ್ತೆ. ಇದು ಸಣ್ಣಾಗಿದೆ ಅಷ್ಟು ಆ್ಯಕ್ಚುಲಿ.
ಹ್ಮ್ ಹ್ಮ್
ಇದು ಅರ್ಧ kg ಮೇಲೆ ಬರುತ್ತೆ ಈ ಹಣ್ಣು ಲೆಮನ್.
ಗಜನಿಂಬೆ.
ಇವನ್ನ ಒಂದು 10 ಗಿಡಗಳನ್ನು ಗ್ರಾಫ್ಟ್ ಮಾಡಿಕೊಂಡು ಡೌನು ಗ್ರೌಂಡಿಗೆ ಹಾಕ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ನೋಡಿ, ಇದು ಕಾಫಿ ನೋಡಿ ಎಷ್ಟು ಚೆನ್ನಾಗಿದೆ.
ಹೌದು.
ಹಾಂ, ಅದೊಂದು ಪೀಚ್ ಫ್ಲವರ್ ಎಷ್ಟು ನೋಡ್ರಿ, ಲಿಚ್ಚಿ ಆ ಫ್ಲವರ್ ಹೆಂಗೆ ಬಂದಿದೆ. ಸುಮಾರು 1 ಕ್ವಿಂಟಾಲ್ 2 ಕ್ವಿಂಟಾಲ್ ಹಣ್ಣುಗಳನ್ನು ಬಿಡುತ್ತೆ ಅದು.
ಯಾವುದು?
ಅದನ್ನು ಆ ಕಡೆ ಮರ ಇದೆಯಲ್ಲ ಫ್ಲವರ್,
ಹಾಂ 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 ಹಾಂ.
ಲಿಚ್ಚಿ ಲಿಚ್ಚಿ.
ಲಿಚ್ಚಿ.
ಹಾಂ ನೋಡಿರಿ, ಆ ಫ್ಲವರ್ ಹೆಂಗೆ ಫ್ಲವರಿಂಗ್ ಹೆಂಗೆ ಬಂದಿದೆ.
ಹೌದು.
ಹಾಂ ನೋಡಿ ಅದು. ಆಮೇಲೆ ಗ್ರೌಂಡಲ್ಲಿ ಏಲಕ್ಕಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಏಲಕ್ಕಿ, ಅದೆಲ್ಲ ಏಲಕ್ಕಿ.
ಹ್ಞೂ ಹ್ಞೂ. ಹೌದು.
ಹಾಂ, ಏಲಕ್ಕಿ ಬಂದಿದೆ.
ಒಂದು ಸಮಗ್ರವಾದಂತಹ ಎಲ್ಲ ಗಿಡಗಳನ್ನು ನೀವು ಇಲ್ಲಿ ಜೋಡಿಸಿಟ್ಟಿದ್ದೀರಾ.
ಖಂಡಿತ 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 ಜೋಡಿಸಿ ಇಟ್ಟಿದ್ದೀನಿ ಮತ್ತು ಇಡಬೇಕು ಕೂಡ.
ಹ್ಞೂ.
ನಾವೆಲ್ಲ ರೈತರು, ನಾವೆಲ್ಲ ಗೋ ಬ್ಯಾಕ್ ಟು ಬೇಸಿಕ್ ಅಂತಾರೆ, ಗೋ ಬ್ಯಾಕ್ ಟು ನೇಚರ್ ಅಂತಾರೆ. ಹಿಂಗೆ ಒಂದು ಕೃಷಿಯಲ್ಲಿ ವೈವಿಧ್ಯಮಯ ಮತ್ತು ಮಿಶ್ರ ಬೇಸಾಯ ಇದ್ದಾಗಲೇ ಒಂದರಲ್ಲಿ ಲಾಸ್ ಆದರೆ ಇನ್ನೊಂದರಲ್ಲಿ ಸಿಗುತ್ತೆ, ಇನ್ನೊಂದರಲ್ಲಿ ಲಾಸ್ ಆದರೆ ಇನ್ನೊಂದರಲ್ಲಿ ಸಿಗುತ್ತೆ. ಅದನ್ನು ಎಲ್ಲ ಜೊತೆ ಜೊತೆಯಲ್ಲೇ ಜೊತೆ ಜೊತೆಯಲ್ಲೇ ಬಂದಾಗ ಮಾತ್ರ ಒಬ್ಬ ರೈತ ಪ್ರಗತಿಪರವಾಗಿ ಬೆಳೆಯೋಕ್ಕೆ ಸಾಧ್ಯವಾಗುತ್ತೆ.
ಹೌದು.
ಹಾಗೆ ಇವೆಲ್ಲ ನೋಡಿ, ಸಪೋಟ ಅವೆಲ್ಲ ಆಸ್ಟ್ರೇಲಿಯನ್ ಪೀಚ, ಆ ಕಡೆದು ಆಸ್ಟ್ರೇಲಿಯನ್ ಪೀಚು.
ಹ್ಞೂ ಹ್ಞೂ. ಇಲ್ಲೇನು ಸರ್ ಇದು? ಇದು ಏನು ಇಪ್ಪೆನಾ ಏನದು?
ಹಾಂ ಹಾಂ, ಯಾವುದು ಯಾವುದು?
ಅಲ್ಲಿ ತಿಪ್ಪೆ.
ತಿಪ್ಪೆ ತಿಪ್ಪೆ ಆ ಕಡೆ ಬರೋಣ. ಅದು ತಿಪ್ಪೆ ಸಹಜವಾಗಿ ಅದು ಹೇರಳವಾಗಿ.
ಹಾಂ ಹಾಂ.
ಒಂದು ಸಲ ಈ ನಾನು ಶ್ರೀಗಂಧ ಮಾಡಿದಾಗ ಸುಮಾರು 6,000 ಶ್ರೀಗಂಧವನ್ನು ಹಾಕ್ಕೊಂಡಿದ್ದೀನಿ. 3,000 ಕೋಲಾರ ಶ್ರೀನಿವಾಸಪುರದಿಂದ ತರಿಸ್ಕೊಂಡಿದ್ದೀನಿ. ರಿಮೈನಿಂಗ್ 3,000ನ ರಾಯಚೂರು ಮಾನ್ವಿಂದ ತರಿಸ್ಕೊಂಡೆ.
ಹ್ಞೂ ಹ್ಞೂ.
ಅದಕ್ಕೆ ನಾನು ಸಸಿಯನ್ನು ಹಾಕುವಾಗ JCB ಗುಂಡಿಯನ್ನು ತೆಗೆಸುವಾಗ ಸುಮಾರು ಇದು ನಂದು 65 ಟ್ರ್ಯಾಕ್ಟರ್ ಗೊಬ್ಬರ ಆಯಿತು, ನಾಟಿ ಗೊಬ್ಬರ.
ಹಾಂ ಹಾಂ.
ಇದನ್ನು ಎಲ್ಲವನ್ನು ಕೂಡ ಈ ನಾಟಿ ಗೊಬ್ಬರ ಒಂದು ಎರಡೆರಡು ಮಂಕ್ರಿ, ಒಂದೊಂದು ಗುಂಡಿಗೆ ಎರಡೆರಡು ಮಂಕ್ರಿ ಹಾಕ್ಕೊಂಡೇ ನಾನು ಶ್ರೀಗಂಧ ಸಸಿ ಹಾಕಿರೋದು.
ಇದು ನೀವು ಹೊರಗಡೆ ತರಿಸಿದ್ದಾ ಹೇಗೆ ಇದು?
ಇಲ್ಲ, ಇಲ್ಲೇ ನಮ್ಮದೇ ಬಂದಿತ್ತು, ನಮ್ಮ ಪಕ್ಕದ್ದು, ಅವ್ರಿಗೆ ಹೇಳಿ ನಾನು ಹಾಕಿಸ್ಕೊಂಡಿಲ್ಲೇ ಇವೆಲ್ಲ ಹಾಕ್ಕೊಂಡಿದ್ದೀವಿ.
ಹಾಂ ಹಾಂ
ಎವ್ರಿ ಇಯರ್ ಇದಕ್ಕೆ ಲೆಹರ್ ಮಣ್ಣುಗಳನ್ನು ಗೋಡನ್ನು ಕೊಡ್ತೀವಿ.
ಹಾಂ ಹಾಂ.
ಎಲ್ಲ ಕರಗಿ ಅಲ್ಲೇ ಗೊಬ್ಬರ ಆಗುತ್ತೆ. ಅದನ್ನೆಲ್ಲ ತೆಗ್ಕೊಳ್ತೀವಿ, ನಮ್ಮ ಬೇಕಾದ ಬೇಕಾದ ಗಿಡಗಳಿಗೆಲ್ಲ ಹಾಕ್ಕೊಳ್ತೀವಿ.
ಬೇಕಾದಾಗ ಗಿಡಗಳಿಗೆ ಹಾಕುವಂಥ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ.
ಹಾಂ ಹಾಂ ಹಾಂ, ಇದೊಂದು ಆಸ್ಟ್ರೇಲಿಯನ್ ಫ್ರೂಟು ಇದು.
ಹಾಂ ಹಾಂ.
ಆಸ್ಟ್ರೇಲಿಯನ್ ಪೀಚ್ ಅಂತ ಅಂದ್ಕೊಳ್ತೀವಿ. ಒಳ್ಳೆ ಹಣ್ಣು ಬಿಡುತ್ತೆ ನೋಡಿ. ಗ್ರೌಂಡು ಏನು ಫರ್ಟಿಲಿಟಿ ಇದೆ, ಆ ಎಲೆ ಉದುರಿ ನೋಡಿ, ಆ ನಮ್ಮ ಈ ಭೂಮಿಯ ನೆಲವೇ ತಿಪ್ಪೆ ಆಗೈತೆ.
ಹೌದು. ಹ್ಞೂ ಹ್ಞೂ
ಹಂಗಾಗಿದೆ. ನಾವು ಈಗ ಇದನ್ನು ಎರೆಹುಳನ್ನ ಗುಂಡಿಯನ್ನು ಮಾಡ್ಕೊಂಡಿದ್ದೀವಿ. ಇದು ವಿಶೇಷ ಏನು ಗೊತ್ತಾ, ಹಿಂಗೆಲ್ಲ ಹಾಕಿದೀವಿ ಅಲ್ವಾ, ಇನ್ನು ಕೇವಲ ಒಂದು ವಾರ ಅಥವಾ 2 ವಾರಕ್ಕೆ ಇವನ್ನೆಲ್ಲ ಕರಗಿಸಿ ಹಾಕಿರುತ್ತೆ, ತಿಂದಾಕಿರುತ್ತೆ.
ಹ್ಞೂ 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 ಹ್ಞೂ.
ಎರೆಹುಳ ರವೆ ರವೆ ಮಾಡಿರುತ್ತೆ.
ಹೌದು.
ನಾವು ಈ ಬನ್ಸಿ ರವೆ ಅಂತೀವಲ್ಲ, ಆ ರವೆ ಮಾಡಿರುತ್ತೆ ನೋಡಿ.
ಹ್ಞೂ.
ಇದೇನು ಎಂತಹ, ಇದು ಎಲ್ಲಿ ಸಿಗುತ್ತೆ, ಯಾವ ಅಂಗಡಿಯಲ್ಲಿ ಸಿಗುತ್ತೆ, ಯಾವ ದೇಶದಲ್ಲಿ ಸಿಗುತ್ತೆ, ಯಾವ ಕಂಪನಿ ಗೊಬ್ಬರ ಮಾಡುತ್ತೆ ನೋಡಿ.
ಹೌದು. ಹ್ಞೂ
ಎಲ್ಲ ಕೇವಲ ನಾವು ಭೂಮಿಯನ್ನು ಗುದ್ಲಿಲಿ ಒಂದು ಗುದ್ಲಿ ಹಾಕಿದ್ರೆ ಅರ್ಧ kg ಎರೆಹುಳ ಬರ್ತವೆ.
ಹ್ಞೂ ಹ್ಞೂ.
ಆ ರೀತಿ ನಮ್ಮಲ್ಲಿ ಸಾಯಿಲನ್ನು ಕಾಪಾಡ್ಕೊಂಡಿದ್ದೀವಿ. ಹೀಗೆ ಮಾಡಬೇಕು ಕೂಡ, ಇದು ಮೊದಲಿಂದಲೂ ನಮ್ಮ ಕನಸಾಗಿತ್ತು. ಇವೆಲ್ಲ ಒಂದು ವಾರಕ್ಕೆ ಕರ್ಗಿ ಹಾಕ್ಬಿಡುತ್ತೆ, ಎಲ್ಲ ತಿಂದಾಕ್ಬಿಡುತ್ತೆ.
ಇದು ಎಷ್ಟು ವರ್ಷದ ಹಿಂದೆ ಸೆಟಪ್ ಮಾಡಿದಂಥದ್ದು?
ಸುಮಾರು ಇದು ಸುಮಾರು ನಾವು ಬಂದ 11 ವರ್ಷ ಆಗಿದೆ. ಬಂದ ಒಂದು ವರ್ಷಕ್ಕೆ ಮಾಡಿಕೊಂಡು 10 ವರ್ಷ ನಡೀತಾ ಇದೆ. ಸೊ ಇದಕ್ಕೆ ಸರ್ಕಾರದ ಒಂದು ಸಬ್ಸಿಡಿನೂ ಸಿಕ್ತು.
ಹ್ಮ್ ಹ್ಮ್
ಈ ಎರೆಹುಳು ಗೊಬ್ಬರದ ಈ ತೊಟ್ಟಿಯನ್ನು ಮಾಡೋದಕ್ಕೆ ಸರ್ಕಾರದಿಂದ 16,000 ರೂಪಾಯಿ ನಮಗೆ ಹಣವೂ ಬಂತು.
ಸುಮಾರು ಒಂದು 10 ವರ್ಷದ ಹಿಂದೆ.
10 ವರ್ಷದ ಹಿಂದೆ.
ಓಕೆ.
ಸರ್ಕಾರದ ಒಂದಷ್ಟು ಯೋಜನೆಗಳನ್ನು ನಾವು ಬಳಸ್ಕೊಂಡಿದ್ದೀವಿ, ಇದನ್ನು ಬಳಸ್ಕೊಂಡಿದ್ದೀವಿ. ಈ ಮಲ್ಚಿಂಗ್ ಸೀಟ್ ಹಾಕಿತ್ತು. ಮಲ್ಚಿಂಗ್ ಸೀಟಿಗೆ ಸುಮಾರು 80,000 ರೂಪಾಯಿ ಬಂತು ನಮಗೆ.
ಹ್ಮ್ ಹ್ಮ್
ಪ್ಲಸ್ ಇನ್ನೊಂದು, ಫಸ್ಟ್ ನಾವು ಇರಿಗೇಷನ್ ಮಾಡುವಾಗ, ಪೈಪ್ಲೈನ್ ಮಾಡುವಾಗ ಸುಮಾರು 6 ಲಕ್ಷ ಪೈಪ್ಲೈನ್ನ ಮಾಡಿದಾಗ ನಮಗೆ 50% ಅಂದರೆ 3 ಲಕ್ಷ ಸರ್ಕಾರದ ಅನುದಾನ ಬಂತು, ಸರ್ಕಾರದ ಸಬ್ಸಿಡಿ ಬಂತು.
ಹ್ಮ್ ಹ್ಮ್.